ಈಗೀಗ ನನಗೆ ಈಗ ಫಸ್ಟ್ ಟ್ರೀಟ್ಮೆಂಟ್ ಈಗ ತೊಗೊಂಡಿನಲ್ಲ, ಅಲ್ಲಿಂದ ಬರ್ತಿದ್ದೆ ನಾನು. ಈಗ ಹೋಟೆಲಿಂದ ಬಂದಿರಲ್ಲ, ಅಲ್ಲಿಂದ ಹೇಳ್ಕೊಂತ ಬಂದೆ, ಯಾಕೆ ನನಗೆ ಪೇನ್ ಆಗ್ತಾ ಇದೆ ಹಂಗೆ ಹಿಂಗೆ ಅಂತ ಅಳ್ಕೊಂತ ಹೇಳ್ಕೊಂತಾನೆ ಬಂದಿರೋದು ನಾನು. ಈಗ ಬಂದು ಮನೆ ಅಲ್ಲಿ ಈಗ ಒಂದು ಟ್ರೀಟ್ಮೆಂಟ್ ತೊಗೊಂಡೆ ನಾನು ಆ್ಯಕ್ಚುಲಿ. ಈಗ ಎಷ್ಟು ಚೆನ್ನಾಗಿ ಕಾಣ್ದಿದ್ದು ಗೊತ್ತಾ? ಈಗ ನಾನು ನಡ್ಕೊಂಡು ಬಂದಿದ್ರೆ ನಮ್ಮ ಯಾರು ಸಪೋರ್ಟ್ ತೊಗೊಂಡಿಲ್ಲ ನಾನೀಗ.
ಹೌದಾ?
ಹಾಗೆ ಬಂದೆ. ಇಲ್ಲಾಂದರೆ ಒಬ್ಬರು ನನಗೆ ಸಪೋರ್ಟ್, ಯಾಕಂದರೆ ಒಮ್ಮೆ ನಡ್ತಿರಲ್ಲ ಅವಾಗ
ಎಷ್ಟು ದಿನ ಆಯ್ತು ಸರ್?
ಬಿದ್ದು ಬಿಡ್ತಿದ್ದೆ. ನಡ್ಕೊಂತ ಹಿಂಗೆ ನಡಿತೀನಲ್ಲ ಅವಾಗ ಬಿದ್ದು ಬಿಡ್ತೀನಿ ಒಂದೊಂದ್ಸಲ ನಾನು.
ಈಗ
ಈಗೇನಿಲ್ಲ ಸರ್, ಗ್ರಿಪ್ ಇದೆ. ಹ್ಞೂ, ಆರಾಮಿದೆ ಸರ್.
ಈ ಕಾಯಿಲೆ ವಾಸಿ ಇರಲಿಲ್ಲ ನಿಮ್ಗೆ ಗಂಡಗೆ ಎರಡನೇ ಮದುವೆ ಮಾಡ್ಬೇಕಾಯ್ತಲ್ಲಪ್ಪ.
ಈಗ ನಂಗೆ
ಈಗ ಬೇಡವಾ? ಬೇಡವಾ? ನೀವೇನಾ ಓದ್ತೀರಾ?
ಇದೇ ಬಂದಿರೋ. ಬರ್ತೀವಿ.
ಓದಿ.
ಇದು ಮಿರಾಕಲ್ ಆಕೋಪಂಚರ್ ಸೂಚ ಚಿಕಿತ್ಸೆ ಹಿಜಾಬ್ ಕಂಪಲ್ಸಿ ಥೆರಪಿ ಸೆಂಟರ್.
ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ಆರಾಮಾಗಿದ್ದೀರಿ?
ಇಲ್ಲ ಸರ್. ಆರಾಮದಿ ಸರ್.
ಗಂಡನಿಗೆ ಎರಡನೇ ಮದುವೆ ಮಾಡೋದು ತಪ್ಪಿತು?
ಇಲ್ಲ ಸರ್.
ಖುಷಿಯಾಗಿದ್ದೀರಿ? ಅಲ್ಲ,
ಚೆನ್ನಾಗಿದೆ. ಹ್ಞೂ ಸರ್, ನಾವು ಎಲ್ಲರಿಗೂ ಅದೇ ಹೇಳೋದು, ಮಿರಾಕಲ್ ಅಂದ್ರೆ ಮಿರಾಕಲ್ ಆಗ್ತಾ ಇದೆ ಇಲ್ಲಿ. ಎಲ್ಲರೂ ಇಲ್ಲೇ ಬರ್ರಿ, ಚೆನ್ನಾಗಿ ಚಿಕಿತ್ಸೆ ಆಗ್ತಾ ಇದೆ.
ಇವ್ರ ಮಿಸಸ್ಗೆ ಟ್ರೀಟ್ಮೆಂಟ್ ಮಾಡಿದ್ದು. ಇವ್ರ ಮಿಸಸ್ಗೆ ಸರ್ವೈಕಲಲ್ಲಿ ಆಮೇಲೆ ಲಂಬರಲ್ಲಿ ಪ್ರಾಬ್ಲಮ್ ಇದೆ. ಆಮೇಲೆ ಕಾಲು ಸೆಳೆತ, ಲಂಬರಲ್ಲಿ ಪ್ರಾಬ್ಲಮ್ ಆದರೆ ಕಾಲು ಸೆಳೆತ ಬರ್ತದೆ. ಈ ಥರ ನೋಡಿ, ಇಲ್ಲಿ ಸಯಾಟಿಕ ನರ್ವ್ ಪೇನ್ ಅಂತ ಹೇಳ್ತೀವಲ್ಲ, ಇದು ಲಂಬರಲ್ಲಿ ಪ್ರಾಬ್ಲಮ್ ಆದರೆ ಇದು ಸಯಾಟಿಕ ನರ್ವ್ ಪೇನ್ ಅಂತ ಬರ್ತದೆ. ಆಮೇಲೆ ಸರ್ವೈಕಲಲ್ಲಿ ಅವರಿಗೆ C4 C5 bulging ಇದೆ. ಇದರಿಂದ ಏನಾಗ್ತಾ ಇದೆ, ಕತ್ತು ನೋವು ಬರ್ತಾ ಇದೆ, ಆಮೇಲೆ ಕೈ ಸೆಳೆತ ಜಾಸ್ತಿ ಬರ್ತಾ ಇದೆ ಅವರಿಗೆ. ಅದಕ್ಕೆ ಟ್ರೀಟ್ಮೆಂಟ್ ಫಸ್ಟು ಎರಡು ಟ್ರೀಟ್ಮೆಂಟ್ ತೊಗೊಂಡ್ರು ಅವರು. ನಮ್ಮ ವಿಡಿಯೋ ನೋಡ್ಕೊಂಡು ಬಂದಿದ್ದರು, ದಾವಣಗೆರೆಯಿಂದ ಬಂದಿದ್ದವರು. ಎರಡು ಟ್ರೀಟ್ಮೆಂಟ್ ತೊಗೊಂಡು ಆಮೇಲೆ ಏನೋ ಮಕ್ಕಳಿಗೆ, ಚಿಕ್ಕ ಚಿಕ್ಕ ಮಕ್ಕಳಿದ್ದಾರೆ ಸರ್, ನಾವು ನೆಕ್ಸ್ಟ್ ಒಂದು ಪ್ಲ್ಯಾನ್ ಮಾಡ್ಕೊಂಡು ನೆಕ್ಸ್ಟ್ ಬರ್ತೀವಿ ಅಂತ ಹೇಳಿ ಈಗ ಬಂದಿದ್ದಾರೆ. ಇವತ್ತು ಟ್ರೀಟ್ಮೆಂಟ್ ಶುರು ಮಾಡಬೇಕು ಅವ್ರಿಗೆ. ಅವಾಗ ಎರಡು ಟ್ರೀಟ್ಮೆಂಟ್ ಮಾಡಿದಾಗ, ನಿಮ್ಗೆ ಎರಡು ಟ್ರೀಟ್ಮೆಂಟ್ ಮಾಡಿಸಿದಾಗ ಹೆಂಗಿತ್ತು ಟ್ರೀಟ್ಮೆಂಟು? ಸರಿ ಆಯ್ತಾ ಹೇಗೆ?
ಸರ್, ಫಸ್ಟ್ ಟ್ರೀಟ್ಮೆಂಟಿಗೆ ಬಂದಿದ್ವಿ ನಾವು. ಬಂದಾಗ ಸರ್ ಉಸ್ಮಾನ್ ಸರ್ ಏನು ಹೇಳಿದ್ರು ಅಂದರೆ, ಸರ್ ನೆಕ್ಸ್ಟ್ ಯಾವಾಗ ಬರಬೇಕು ಅಂತ ಕೇಳಿದ್ವಿ. ಅವ್ರೇನಂದ್ರು, ನಿಮಗೆ ಚೆನ್ನಾಗಿ ಕಂಡ್ರೆ ಬರ್ರಿ, ಸುಮ್ಮನೆ ಬರೋಕೆ ಹೋಗ್ಬೇಡ್ರಿ, ಅಷ್ಟು ದೂರಿಂದ ಬರೋದು, ದಾವಣಗೆರೆಯಿಂದ ಬರೋದು ನೀವು.
ದಾವಣಗೆರೆ ಬಂದಿರೋದು?
ದಾವಣಗೆರೆಯಿಂದ ಬಂದಿರೋದು. ನಿಮಗೆ ಚೆನ್ನಾಗಾದರೆ ಅನಿಸಿದ್ರೆ ಬರ್ರಿ, ಸುಮ್ಮನೆ ಬರೋದು ಹೋಗೋದು ಹಂಗೆ ಮಾಡಬೇಡ್ರಿ ಅಂತ ಹೇಳಿದರು. ನಾವು ಫಸ್ಟ್ ಟ್ರೀಟ್ಮೆಂಟಿಗೆ ಸರ್ ಎರಡು ಟ್ರೀಟ್ಮೆಂಟ್ ತೊಗೊಂಡಿದ್ದೀವಿ. ಅಲ್ಲಿಗೆ 40% ನಮಗೆ ಚೆನ್ನಾಗಿ ಕಾಣ್ತಾ ಇದೆ ಸರ್. ಈಗ ನಾವು ಸೆಕೆಂಡ್ ಟ್ರೀಟ್ಮೆಂಟಿಗೆ ಬಂದಿದ್ದೀವಿ. ಹೌದು ಸರ್, ಎರಡೇ ಟ್ರೀಟ್ಮೆಂಟಿಗೆ.
ಎಷ್ಟು ವರ್ಷ ಸಮಸ್ಯೆ?
ಸರ್, ಇದು ಒಂದು 3 ಇಯರ್ಸಿಂದ ಇತ್ತು ಸರ್. ಅದು ಸ್ವಲ್ಪ ಸ್ವಲ್ಪ ಇದ್ದಿದ್ದು. ಮೊನ್ನೆ ನಮ್ಮ ಮಿಸ್ಸಸ್ ಸರ್ ಏನು ಮಾಡಿದ್ರು, ಸ್ವಲ್ಪ ಸ್ಕಿಡ್ಡಾಗಿ ಬಿದ್ರಲ್ಲ, ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ವಿ. MRI ಎಲ್ಲ ತೆಗ್ಸಿದ್ರು ಸರ್. ಇಲ್ಲಿ ಬ್ಯಾಕಿಗೆ ಒಂದು 3 ಜಾಗ ಡ್ಯಾಮೇಜ್ ಆಗಿದೆ, ಇಲ್ಲಿ ಕತ್ತ ಹತ್ರ ಒಂದು 3 ಜಾಗ ಡ್ಯಾಮೇಜ್ ಆಗಿದೆ. ಆಪ್ರೇಷನ್ ಮಾಡಬೇಕು ಅಂದರು ಸರ್. ಸರ್, ಆಪ್ರೇಷನ್ಗೆ ಎಷ್ಟಾಗುತ್ತೆ ಅಂತ ಕೇಳಿದರೆ 8ರಿಂದ 10 ಲಕ್ಷ ರೂಪಾಯಿ ಆಗುತ್ತೆ ಅಂತ ಹೇಳಿದರು. ಮತ್ತು ಬೆಡ್ ರೆಸ್ಟ್ ತೊಗೋಬೇಕು, ನಾನು ಇದು ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದರು ಸರ್. ಈಗ ಅಷ್ಟೆಲ್ಲ ಖರ್ಚು ಮಾಡಿದರು, ಗ್ಯಾರಂಟಿ ಕೊಡಲ್ಲ ಅಂತ ಹೇಳಿದ ಮೇಲೆ ಏನು ಮಾಡಬೇಕು ಅಂತ ಸುಮ್ಮನೆ ಒಂದು 10 ಡೇಸ್ ಸುಮ್ಮನೆ ಇದ್ವಿ ಸರ್.
ಆಮೇಲೆ ಏನು ಮಾಡಿದೆ ಅಂದರೆ ಫೇಸ್ಬುಕ್ ಆಗಿ ಉಸ್ಮಾನ್ ಸರ್ ಒಂದು ವೀಡಿಯೋ ನೋಡಿದ್ವಿ ಸರ್. ವೀಡಿಯೋ ಮಾಡಿ ಸೇವ್ ಮಾಡಿ ನಂಬರ್ ಕಾಲ್ ಮಾಡಿದೆ. ಅವ್ರೇನಂದರು, ನನ್ನ ಮೇಲೆ ಫುಲ್ ಕಾನ್ಫಿಡೆನ್ಸ್ ಇಟ್ಕೊಂಡು ಬರಬೇಡ್ರಿ, ದೇವ್ರ ಮೇಲೆ ಭಾರ ಹಾಕಿ ನನ್ನ ನಂಬಿಕೆ ಇಡಿ, ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಅಂತ ಹೇಳಿದರು ಸರ್. ಫಸ್ಟ್ ಟೈಮಿಗೆ ಬಂದಮೇಲೆ ಒಂದು 40% ಭಾಳ ಚೆನ್ನಾಗಿ ಕಾಣ್ತಿದೆ ಅಂತ ನಮ್ಮ ಮಿಸಸ್ ಸರ್ ಏನು ಸರ್, ಎಲ್ಲಿ ಮಲಗಿದ್ರು ಅಲ್ಲೇ ಮಲಗ ಸರ್, ಎದ್ದಾಳಂಗಿಲ್ಲ ನಾವು.
ಅಷ್ಟು ಪೇನು, ಅಷ್ಟು ಉರಿ.
ಹ್ಞೂ ಸರ್, ಅಷ್ಟು ಪೇನ್ ಸರ್. ನಾನು ಯಾವ ಒಂದು ತಿಂಗಳು ಎಲ್ಲೂ ಕೆಲ್ಸಕ್ಕೂ ಹೋಗಿಲ್ಲ ಸರ್. ಕೈ ಹಿಡ್ಕೊಳೋದು, ಕರ್ಕೊಂಡು ಹೋಗೋದು, ಬರೋದು ಮಾಡ್ತಿದ್ದೆ. ಅದೊಂದು ಸಲ ಟ್ರೀಟ್ಮೆಂಟ್ ಆದಮೇಲೆ ಸರ್ ದೇವ್ರ ದಯಿಂದ ಭಾಳ ಚೆನ್ನಾಗಿ ಕಾಣ್ತಾ ಇದೆ. ಈಗ ಸೆಕೆಂಡ್ ಟ್ರೀಟ್ಮೆಂಟಿಗೆ ಬಂದಿದ್ದೀವಿ ಸರ್. ಅವರೇ ಓಡಾಡ್ತಿದ್ದಾರೆ, ತಿರುಗಾಡ್ತಿದ್ದಾರೆ, ಮನೆಯಲ್ಲಿ ಕಸ ಎಲ್ಲ ಗುಡಿಸಿದ್ದಾರೆ, ಅಡುಗೆ ಮಾಡ್ತಿದ್ದಾರೆ ಸರ್.
ಹೌದಾ?
ಸಣ್ಣ ಸಣ್ಣ ಮಕ್ಕಳು ಎರಡು ಸ್ಕೂಲಿಗೆ ಕಳ್ಸೋದು, ಅಡುಗೆ ಮಾಡೋದೆಲ್ಲ ತುಂಬ ತೊಂದರೆ ಸರ್.
ಹಾಂ ಹಾಂ ಕಷ್ಟ ಆಗ್ತಿತ್ತು.
ಒಂದು ತಿಂಗಳು ಸರ್ ಸ್ಕೂಲಿಗೆ ಕಳಿಸಿದ್ದಿಲ್ಲ ಮಕ್ಕಳಿಗೆ. ಇವಾಗ ಅವರೇ ಅಡುಗೆ ಮಾಡಿಕೊಡ್ತಿದ್ದಾರೆ, ಭಾಳ ಚೆನ್ನಾಗಿ ಕಾಣ್ತಿದೆ ಸರ್.
ಹ್ಞೂ ಹ್ಞೂ
ಇನ್ನೊಂದು ಏನಂದರೆ ಉಸ್ಮಾನ್ ಸರ್ಗೆ ನಾನು ತುಂಬ ಧನ್ಯವಾದ ಹೇಳ್ಬೇಕಂತ ಸರ್.
ಆ ಥರ ಏನಿಲ್ಲ.
ನಿಜವಾಗ್ಲೂ ಭಾಳ ಖುಷಿ ಅಂದರೆ ಭಾಳ ಖುಷಿ ಸರ್.
ಹ್ಞೂ ಹ್ಞೂ ಓಕೆ, ಸರಿಯಾದ ಟೈಮ್ಗೆ ಸರಿಯಾದ ಜಾಗಕ್ಕೆ ಬಂದಿದ್ದೀರಾ, ಸರಿಯಾದ ವ್ಯಕ್ತಿ ಟ್ರೀಟ್ಮೆಂಟ್ ಕೊಟ್ಟಿದ್ದಾರಾ?
ಹ್ಞೂ ಸರ್, ಸರಿಯಾದ ಟೈಮಿಗೆ ಒಳ್ಳೆ ಜಾಗಕ್ಕೆ ಬಂದಿದ್ದೀವಿ ಸರ್, ನಿಜವಾಗ್ಲೂ ಸರ್.
ಓಕೆ, ನಿಮ್ಮ ವೈಫ್ ಎಲ್ಲಿದ್ದಾರೆ?
ಸರ್ ಇದ್ದಾರೆ ಸರ್ ಇಲ್ಲಿ.
ಸರಿನಾ? ಚೆನ್ನಾಗಿದ್ದೀರಮ್ಮ? ಹಾಂ, ಆರಾಮಾಗಿದ್ದೀರಾ? ಹಸ್ಬೆಂಡ್ ಏನೋ ಹೇಳ್ತಾ ಇದ್ರು.
ಹಾಂ,
ಇಲ್ಲ ಇಲ್ಲ, ಕರೆಕ್ಟ್. ಮೊದಲಿಗೆ ಈಗ ಇಂಪ್ರೂವ್ಮೆಂಟ್ ಆಗಿದ್ದೀನಿ ನಾನು ಭಾಳ. ಮೊದಲಿಗೆ ಭಾಳ ಪೇನ್ ಇತ್ತು, ಈಗ
ಹ್ಞೂ ಹ್ಞೂ
ಆ ಪೇನ್ ಕಂಟಿನ್ಯೂ ಆಗಿ ಇಲ್ಲ, ಈಗ ಇಲ್ಲ, ಫುಲ್ ಕಮ್ಮಿ ಆಗಿಬಿಟ್ಟಿದೆ.
ಇಲ್ಲ.
40% ಮೇಲೇ ಕಮ್ಮಿ ಆಗಿಬಿಟ್ಟಿದೆ.
ಓಕೆ.
ಈಗ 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 ಒಂದು ಟ್ರೀಟ್ಮೆಂಟ್ ತೊಗೊಂಡೆ ನಾನು, ಅದರಿಂದ ಇನ್ನೂ ಸ್ವಲ್ಪ ಚೆನ್ನಾಗಾಗ್ತಾ ಇದೆ ನನಗೆ. ಈಗ ಮೊದಲೇ ನಡೀತಿದ್ದಿಲ್ಲ ನಾನು, ಈಗ ನಡೀತಿದ್ದ ಇದ್ದೀನಿ, ನಾನೇ ನಡೀತೀನಿ, ನಾನೇ ವರ್ಕ್ ಮಾಡ್ತಾ ಇದ್ದೀನಿ ಮನೆಯಲ್ಲಿ.
ಹ್ಞೂ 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 ಓ ಹಾಂ,
ಮಕ್ಕಳಿಗೆ ರೆಡಿ ಮಾಡೋದು, ಟಿಫನ್ ಮಾಡೋದು, ತಿನ್ನಿಸೋದು ಎಲ್ಲ ನಾನೇ ಮಾಡ್ತಾ ಇದ್ದೀನಿ ನನ್ನ ಕೈಯಿಂದನೇ.
ಸೂಪರ್. ಹ್ಞೂ
ಅಂದರೆ ಈಗ ಮೊದಲಿಂದ ಈಗೀಗ ನನಗೆ ಭಾಳ ಇಂಪ್ರೂವ್ಮೆಂಟ್ ಆಗಿದ್ದೀನಿ ನಾನು.
ಹ್ಞೂ
ಇನ್ನೂ ಆಗ್ತೀನಂತ ನನಗೂ ಈಗ ಫುಲ್ ಕಾನ್ಫಿಡೆನ್ಸ್ ಬಂದಿದೆ, ಈಗ ಫುಲ್ ಬಂದಿದೆ.
ಹ್ಞೂ ಬಂದಿದೆ. ಹ್ಞೂ
ಅದೇ ಮಿರಾಕಲ್ ಅಂದರೆ ಮಿರಾಕಲೇ ಆಗಿಬಿಟ್ಟಿದೆ. ಈಗ ಆಪ್ರೇಷನ್ ಮಾಡಿಸ್ಬೇಕು ಅಂತ ಅಂದರು, ಭಾಳ ಖುಷಿಯಾಗಿದ್ದೀನಿ ಸರ್.
ಮಿರಾಕಲ್ ಆ್ಯಕ್ಚುಲಿ. ಖುಷಿಯಾಗಿದ್ದೀರಾ ನೀವು ನೋಡಿದ್ರೆ?
ಈಗ ಮೊದಲಿಗೆ ನೋಡ್ಬೇಕಿತ್ತು ನನ್ಗೆ ಆಗ್ಬಾರ
ಇಲ್ಲ ಸರ್, ಯಾರು ನೋಡಿದ್ರು ಎದುರು ಸರ್, ಇಷ್ಟು ಕಮ್ಮಿ ವಯಸ್ಸಲ್ಲಿ ಹಿಂಗಾಗಿದೆ ಅಲ್ಲ
ಹಾಂ
ಇತ್ತಲ್ಲ. ಅಂದರೆ ಆಪ್ರೇಷನ್ ಮಾಡಿಸ್ಬೇಕಂತ ಅಂದ್ರಲ್ಲ, ಮೂರು ಕಡೆ ಒಂದಲ್ಲ ಅದು ಮೂರು
ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ರು.
ಹಾಂ,
ಕಡೆ ಮೂರು ಸೈಡು ಮಾಡ್ಬೇಕಂದ್ರಲ್ಲ, ಅವಾಗ ನನ್ಗೆ ಅದು ಹೆದರಿಕೆ. ಯಾಕಂದರೆ ಸಣ್ಣ ಪಾಪು ನಮ್ಮ ಮಕ್ಕಳು, ಅಷ್ಟೇನು ದೊಡ್ಡದಿಲ್ಲ.
ಮುಗೀತು. ಹ್ಞೂ ಹ್ಞೂ
ಅದಕ್ಕೆ ನಾನು ಹೆಂಗೆ ಮಾಡ್ಬೇಕಂದ್ರೆ ಮತ್ತು ನಮ್ಮ ಹಸ್ಬೆಂಡೇ ಹೇಳಿದ್ದು ನನಗೆ, ಹಿಂಗೆ ನಾನು ಫೇಸ್ಬುಕ್ನಲ್ಲಿ ನೋಡಿದ್ದೀನಿ, ಅಲ್ಲಿ ಹೋಗೋಣ ಅಂತ ಅಂದರು.
ಹ್ಞೂ ಹ್ಞೂ
ಆಯ್ತು ಹೋಗೋಣ ಅಂತ. ನಮ್ಮ ಮದರ್ ಊರು ಧಾರವಾಡ, ನಮ್ಮ ಹಸ್ಬೆಂಡ್ ಊರು ದಾವಣಗೆರೆ ಡಿಸ್ಟಿಕ್ನಲ್ಲಿ ಬುಳ್ಸಾಗರ ಅಂತ ಒಂದು ಗ್ರಾಮ ನಮ್ಮದು ಸಣ್ಣದು.
ದಾವಣಗೆರೆ. ಹ್ಞೂ ಹ್ಞೂ ಹ್ಞೂ
ಆ ಊರಿಂದ ನಾವು ಬಂದಿರೋದು. ಅಲ್ಲಿಂದ ನಮ್ಗೆ ಗೊತ್ತಾತಲ್ಲ, ಅಲ್ಲಿಂದ ಧಾರವಾಡದಿಂದ ನಮ್ಮ ಬ್ರದರು, ನಾವು, ನಮ್ಮ ಹಸ್ಬೆಂಡ್ ಬಂದಿದ್ವಿ.
ಹ್ಞೂ
ಫಸ್ಟಿಗೆ ಬಂದಾಗೆ ಬರೀ 2 ವಿಸಿಟ್ ತೊಗೊಂಡಿದ್ವಿ. ಈಗ ಬೆಳಗ್ಗೆ ಬಂದು ರಾತ್ರಿಗೆ ನೈಟ್ ಬಂದ್ವಿ, ಲೇಟ್ ಆತಲ್ಲ.
ಹ್ಞೂ
ಈಗ ಬೆಳಗ್ಗೆನೂ ಬಂದು ವಿಸಿಟ್ ತೊಗೊಂಡಿವಿ ನಾವು. ಈಗ ಚೆನ್ನಾಗಿ ಆಗಿದೆ ನಮಗೆ, ಇಂಪ್ರೂವ್ಮೆಂಟ್ ಆಗ್ತದೆ.
ಓಕೆ, ನಿಮ್ಮ ಕೆಲಸ ಈಗ ನೀವೇ ಎಲ್ಲ ಮಾಡ್ಕೋತಾ ಇದ್ರಿ, ಮಕ್ಕಳನ್ನ ಸ್ಕೂಲು ಕಳಿಸ್ತೀರಿ.
ಇಲ್ಲ ವರ್ಕ್ ನಾನೇ ಒಂದು ತಿಂಗಳ ನಮ್ಮ ಮಕ್ಕಳು ಸ್ಕೂಲೇ ಹೋಗಿದ್ದಿಲ್ಲ.
ಹ್ಞೂ ಆಗ್ತಾನೆ ಇರಲಿಲ್ಲ ನಿಮಗೆ.
ಇಲ್ಲ ನನಗೆ ಈಗ
life ಆಗೋಗ್ಬಿಡ್ತು ಅಂತ ಅನ್ಕೊಂಬಿಟ್ರ ನೀವು? ಇಷ್ಟೇನಾ ಹೆದರಿಕೆ?
ಫುಲ್ ಹೆದರ್ಕ್ ಬಿಟ್ಟಿದ್ದೆ ನಾನು. ಆಗ ನಮ್ಮ ಹಸ್ಬೆಂಡಿಗೆ ನಾನು ಹೇಳ್ತಿದ್ದೆ, ನಂದು ಅಷ್ಟೇನಿಲ್ಲ, ಈಗ ನನ್ನ ಡಾಕ್ಟ್ರ್ ಹಿಂಗೆ ಹೇಳಿದ್ದಾರೆ ಹಿಂಗೆ, ಅದೇ ನನ್ನ ಯೋಚನೆನಲ್ಲಿ ಇದ್ದೆ ನಾನು, ಬರೀ ಅದೇ ಟೆನ್ಷನಲ್ಲಿದ್ದರು.
ಹ್ಞೂ ಹ್ಞೂ
ಸರ್ ಹೇಳಿದ್ರಲ್ಲ, ಏನು ಟೆನ್ಷನ್ ತೊಗೋಬೇಡ್ರಿ ನೀವು, ಟೆನ್ಷನಿಂದ ಇನ್ನೂ ಇದು ಮಾಡ್ಕೋತೀರಾ, ಆರಾಮಾಗಿರ್ರಿ, ನಿಮ್ಮ life ಹೆಂಗೆ ಮೊದಲಿತ್ತು ಹಾಗೆ ಆಗ್ತಿತ್ತಂದರು.
ಹ್ಞೂ ಸೂಪರ್,
ಅವ್ರ ಮಾತಿಗೆ ಅದು ಫಲ ಸಿಗಿದೆ ನಮಗೆ.
ಸಿಕ್ಕಿದೆ. ಈಗೆಲ್ಲ ಚೆನ್ನಾಗಿ ಓಡಾಡ್ತೀರಾ?
ಹಾಂ ಸರ್, ಚೆನ್ನಾಗಿ ಓಡಾಡ್ತೀನಿ.
ಬನ್ನಿ ಓಡಾಡಿ.
ಚೆನ್ನಾಗಿ ಓಡಾಡ್ತೀನಿ.
ಮೊದಲು ಹಿಂಗೆಲ್ಲ ಓಡಾಡ್ತಿರ್ಲಿಲ್ಲ?
ಇಲ್ಲ ಸರ್, ಇಷ್ಟ ಓಡಾಡ್ತಿದ್ದಿಲ್ಲ ಸರ್.
ಓಡಾಡ್ತಿರ್ಲಿಲ್ಲ. ನಿಮ್ಮ ಹಸ್ಬೆಂಡ್ ಎಲ್ಲ ಮಾಡ್ಬೇಕಾಯ್ತು ನಿಮ್ಗೆ?
ಕರ್ಕೊಂಡು ಹೋಗೋದು, ಬರೋದು, ಬರೋದು, ನಮ್ಮ ಬ್ರದರು.
ಇಲ್ಲಿಗೆನಾ?
ಹಾ, ಇಲ್ಲಿಗೆ ಬಂದಿರೋದು.
ಕೈ.
ಇದೇ ಬಂದಿರೋದು. ಮಿರಾಕಲ್ ಆಕೋಪಂಚರ್ ಸೂಚ ಚಿಕಿತ್ಸೆ ಹಿಜಾಬ್ ಕಂಪಲ್ಸಿ ಥೆರಪಿ ಸೆಂಟರ್.
ಇಲ್ಲಿಗೆ ಬಂದು ಟ್ರೀಟ್ಮೆಂಟ್ ತಗೊಂಡ್ರೆ ಆರಾಮಾಗಿದ್ದೀರಿ?
ಇಲ್ಲ ಸರ್. ಆರಾಮ.